ಹ್ಞೂ ಬೇಕೆ ಗುಗಿಗತೆ ಕುಂತು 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 ಸಾಕಾಗಿ ಹೋತತ್ತಾಗ. ಏ ಅವ್ವ, ಕೆಟ್ಟ ಬ್ಯಾಸ್ರ ಬಂದು ಹೋತು. ಇವ ಭಾಡೆ ಅತ್ತಾಗ ಹೋದ ಹೋಗೇ ಬಿಟ್ಟಾನ. ಹೌದು, ಇವನ್ ಕೆಲಸ ಮುಗಿದ್ರು ಮತ್ತೆ ಅಲ್ಲಿ ಹೋದ? ಅದ ಅರ್ಥ ಆಗ್ವಲ್ತಲ್ಲ. ಮತ್ತೇನಾರ ಆಡು ಚಟ ಕಲ್ತತ್ಯಾ ಈ ಭಾಡೆ? ಹಂಗ ಏನಕ್ಕ ಅಂತತೆವ ಯವ್ವ. ಮತ್ತೇನಾರ ಆಡು ಚಟಕ್ ಬಿದ್ನ? ನಿನ್ನೇನೋ ಹೊತ್ತಾಗಿ ಬಂದಾನ, ಇವತ್ತು ಹೊತ್ತಾಗಿ ಬಂದಾನ. ಇಲ್ಲೇ ಕೆಲಸ ಇರೋದಿದೆ ಫ್ಯಾಕ್ಟ್ರಿಯಾಗ ಅಂದ ಮ್ಯಾಗ ಎಲ್ಲಿ ಹಾಳಾಗೋಕ್ಕ ನೀವ? ಪಗಾರ ನೋಡಿದ್ರೆ ಇನ್ನೂ ಕೊಟ್ಟಿಲ್ಲ ತಡಿವೆ ಅಂತಂದ. ಪಗಾರ ಕೊಟ್ಟಿರಕ್ಕಿಲ್ಲ ಬಿಡು, ಏನು ಕೊಟ್ಟಾರ ಏನು ಒಂದು ಅರ್ಥನ ಆಗ್ವಲ್ತಲ್ಲ. ಹ್ಞೂ ಇವ ಅಡಿಗೆ ಮನೆಗಾರ ಹೋಗಿ ಒಟ್ಟು ಏನಾರ ಮಾಡ್ಕೊಳ್ಳೋಣ ಅಂದ್ರೆ ಏನು ಮಾಡೋಕ್ಕೂ ಮನಸ್ಸೇ ಇಲ್ಲ ನನಗರ. ಹೋಲ್ ಬಿಡತ್ತ ಈಗಿನ ಸ್ವಲ್ಪ ಅಲ್ಲ, ಎಲ್ಲಿ ಹೋಗಿರ್ಬೇಕಿವ ಅಂತ ನಾನು. ಹಾಂ ಬಂದೆಲ್ಲ, ಎಲ್ಲಿ ಹೋಗಿದ್ದಿಲ್ಲ?
ನಾನ್ ಬೇ ನಾ ಎಲ್ಲಿ ಹೋಗ್ಲಿ? ಅಯ್ಯ ಅಯ್ಯ, ಆಗ ದೋಸ್ತರ ಕೂಟ ಹೋಗಿದ್ದೆ, ಕೆಲಸ ಮುಗ್ದಿತ್ತಾ, ದೋಸ್ತರಂತೆಲ್ಲ ಹೊರಗೆ ಹೋಗಿದ್ದೆ ಕೇಳ.
ನೀ ಎಲ್ಲೆಲ್ಲಾರ ಹೋಗ್ಬೇಡಪ್ಪ ಯಪ್ಪ, ನಿನ್ನ ದೋಸ್ತ ಯಾರು ನೆಟ್ಟನಾರಲ್ಲ, ನನಗೆಲ್ಲ ಗೊತ್ತಿದ್ದಿದ್ದೈತೆ ಅವು ಆಡುವೆ. ಓಸು ಈಗಾಗಲೇ ಒಂಚೂರು ಸಾಲ ಹರ್ಕೊಂಡು ಇದು ಮುಕ್ತಾಗಪ್ಪ ಅಂತ ನಾ ಹೇಳಕತ್ತೇನಿ. ಮತ್ತೆ ಹೋಗಿ ಏನು ಮತ್ತೆ ಎಷ್ಟು ಸಾಲ ಮಾಡ್ಬೇಕಂತ ಮಾಡಿ ಹೇಳು. ಈಗೇನು ಜೊತೆಗೆ ಇರ್ಬೇಕಂತ ಮಾಡಿಯಾ, ಇರಬಾರ್ದಂತ ಮಾಡಿಯಾ?
ಯಾದಕ್ಕವಾ?
ಅಲ್ಲಲ್ಲ, ನಿನಗೆ ಹೌದ ನಂಗೆ ಕೂಸು ಹುಟ್ಟೈತಿ, ಆ ಕೂಸಿಗೆ ಒಟ್ಟು ಹೋಗಿ ನೋಡ್ಕೊಂಡ್ ಬರೋದು ಮಾಡೋದು ಏನೂ ಇಲ್ಲನ? ಹದಿಮೂರು ದಸಿ ಹೆಸರು ಇಡ್ತಾರೆ, ಅದು ಇಲ್ಲ ಏನಿಲ್ಲ. ಒಂದು ಒಂದು ಕಾಲ್ಗೆಜಿ ಅದು ತೊಗೊಂಡೋಗಿ ಲೆಕ್ಕದಂತ ನೋಡಿದ್ರೆ ಅಪ್ಪನ ಕಡೆದಿಂದ ಒಂದು ಬೆಳ್ಳಿ ಉಂಗುರ ಬಂಗಾರದ ಉಂಗುರ ಕೊಟ್ಟು ಹೆಸರಿಟ್ಟು ಬರ್ತಾರೆ, ಅದು ಇಲ್ಲ ಅನ್ಲ.
ನೀನ್ ತಲಿ ಬರಬರಿ ಐತಿಲ್ವೇ? ಸಂಬಂಧನ ಬ್ಯಾಡ ಅಂತ ಬಿಟ್ಕೊಟ್ಟು ಹೋಗ್ಯಾಳಕಿ. ಈಗ ಮತ್ತಕಿಗೆ ನಾನು ಬಂಗ ಬೆಳ್ಳಿ ಉಂಗ್ರ ಬಂಗಾರದ ಉಂಗ್ರ ತಗೊಂಡ್ ಹೋಗ್ಲೇನ? ಹರ್ಕತ್ ಏನ್ ಬಿದ್ದೈತಿ? ಅದ್ ನನ್ನ ಮಗನೂ ಅಲ್ಲ, ಆಕಿ ನನ್ನ ಹೆಂಡತಿನೂ ಅಲ್ಲ. ನಾ ಕೈಯೇ ಬಿಟ್ಟು ನೀನು ಸುಮ್ಮನೆ ಬಿಡು, ನಾನು ಕಿರಿಕಿರಿ ಮಾಡಕೋಬೇಡ.
ಅಯ್ಯೋ ದೇವ್ರಿ, ಆತ್ ತೋರಪ್ಪ, ನಾನಾರ ಹೋಗಿ ನೋಡ್ಕೊಂಬರ್ಲೆ.
ಏನ್ ಬೇಕಾಗಿಲ್ಲ, ಮನ್ಯಾಗ ಕುಂತ್ ಕುಂತು ಬೇಜಾರಾಕೈತಿ ಅಂದ್ರ ಮಠಕ್ಕೆ ಹೋಗಿ ಬಾ ಅಷ್ಟೇ. ಅವ್ರ ಊರಿಗೆ ಅವ್ರ ಮನಿಗೆ ಕಾಲ್ ಇಡ್ತೇನೆ ಅನ್ಬೇಡವ, ನೀ ಹೇಳಕತ್ತೇನೆ ಕೇಳು.
ಹಂಗ್ಯಾಕ್ಲ? ನಾ ಹೋಗಿ ಬರಕ್ಕೆ ಅಷ್ಟೇ.
ಹೋಗ್, ಬೆಳ್ಳಿ ಉಂಗ್ರ ಬಂಗಾರದ ಉಂಗ್ರ ಏನೇನ್ ತಗೊಂಡೋಗಿ ತಗೊಂಡೋಗ್.
ರೂಪಾಯಿ ಇಲ್ಲ ನನ್ನ ಕಡೆ, ಎಲ್ಲಿ ಬೆಳ್ಳಿ ಉಂಗುರ ಬಂಗಾರದ ಉಂಗುರ ತೊಗೊಂಡ್ ಬರ್ಲಿ?
ಇಲ್ಲಂದ್ರ ಏನ ಆರಾಮ್ ಮಠಕ್ಕೆ ಹೋಗಿ ನಾಷ್ಟ ಮಾಡ್ಕೊಂಬಾ, ಅಲ್ಲೇ ಕುಂದ್ರು. ಇಲ್ಲ ಒಂದ್ ಸ್ವಲ್ಪ ತನ ಹೋಗಿ ಹೆಂಡತಿಗೆ ಅದನ್ ಕೊಡ್ತೇನೆ ಇದನ್ ಕೊಡ್ತೇನೆ ಅಂತ ಹೇಳಕ್ ಈಗ ಆ ಕುಸಿನ ನೆವ ತಕೊಂಡ್ ಹೋದಿ ಚಲೋ ಆತ. ಮತ್ತೆ ಹೇಳಕತ್ತೇನೆ ಕೇಳವ, ನಾನು ಹೋಗಬೇಡ ಅಂತ ಹೇಳೇನ ಅಷ್ಟ.
ಹೌದು, ನೀ ಎಲ್ಲಿ ಹೋಗಿದ್ದಿ ಇಷ್ಟೊತ್ತನ? ನಿನ್ ಕೆಲಸ ಮುಗಿದು ಒಂದು ಐದು ಆರು ಗಂಟೆಗೆ ಮುಗಿತೈತಿ, ರಾತ್ರಿ ಎಂಟಾದ್ರೂ ಇನ್ನೂ ಬಂದಿಲ್ಲ, ಈಗ ಬಂದಿ. ಎಲ್ಲಿ ಹೋಗಿದ್ದಿ ನೀನು?
ನಾ ಎಲ್ಲಿ ಹೋಗ್ತೇನವ?
ಯಾಕ ನೋಡು ಬರ್ಬರ್ತಾ ಮತ್ತೆ ಹಾದಿ ತಪ್ಪಕತ್ತಿ. ಏನ ಕೈಯಾಗ ನಾಲ್ಕು ರೊಕ್ಕ ಆಡಕತ್ ಕುಟ್ಲೆ ನಿನ್ನ ಮುಕ್ಕಳ ಗವ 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 ಕಡ್ಯಾಕತ್ವ ನಿನಗ ಹಲ್ಕಟ್ಟ ಬಾಡೆ ಮತ್ತೆ ಆಡಕ್ ಹೊಂಟಿ ಹೋದಲ್ ನೀನು? ಹಾ, ನಿನ್ನ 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 ಚಟ ನೀ ಬಿಡ್ಬೇಡ ನೀನು. ಇಷ್ಟು ಪಾತಾಳಕ್ ಬಿದ್ದು ಸ್ವಂತ ಮನಿ ಅಪ್ಪ ಕಟ್ಟಿದ ಮನಿ ಒಂದು ಉಳಿಸ್ಕೊಳಕ್ ಕಿಮ್ಮತ್ತಾಗ್ಲಿಲ್ಲ, ಕಿಮ್ಮತ್ ಗೆಡಿ ಬಾಡ್ಯಾ ನೀನು. ಆ ಮನಿನೂ ಕಳದಿಟ್ಟಿ ನೀನು ಹೆಣ ಎತ್ಲಿ. ಆ ಈ ನಿನ್ನ ಬೆನ್ನ ತಗೊಂಡು ಎಲ್ಲೆಲ್ಲ ಅಂತ ಅಡ್ಡಾಡ್ಲೆ ಯಪ್ಪ ನಾನು. ನಿನ್ನ ಬೆನ್ನ ತಗೊಂಡು ಆಗಬಾರ್ದು ಅವಮಾನ ಎಲ್ಲ ಕಂಡಾತು, ಅನ್ಬಾರ್ದವ್ರ ಕಡೆ ಎಲ್ಲ ಅನಸ್ಕೊಂಡಾತು, ಎಲ್ಲಾರ ಕಡೆನೂ ಮರ್ಯಾದಿಲ್ದಂಗೆ ನಡ್ಕೊಂಡಾತ್ ನಾವು. ಮತ್ತೆ ಇನ್ನೂ ನಮ್ಮ ಜನ್ಮ ತಿಂತೇನಂತೀಯಲ್ಲ ನೀನು, ಏನು ಮಾಡ್ಬೇಕಾತ್ ನಿನಗ? ಹುಟ್ಟಿದ್ದೊಂದು ಬಂಗಾರದಂತ ಮೊಮ್ಮಗನ ಮಕ ನೋಡ್ಲಾರ್ದಂಗೆ ಮಾಡಿಟ್ಟಿ ಮಾನ್ಗೆಡಿ ಬಾಡ್ಯ.
ಎಷ್ಟು ಬೈತೀವಿ?
ಬೇಯುದಲ್ಲ ಈ ಸಲ ಬಾಯಾಗ ಹರಕ್ ಬೂಟ ಇಡ್ತಾನಿ ಹಂಗ ಅಲ್ಲ. ನೀ ಏನಾರ ಆಡಕ್ ಹೋಗಿದ್ದೇನೆ ಸುದ್ದಿ ಗೊತ್ತಾಗ್ಲಿಲ್ಲ ನನಗ. ಮತ್ ನೋಡಿ ನೀನ್ ಹರ್ಕ ಕಾಲ್ ಮರ್ಗೆ ಸರ ಮಾಡಿ ಕೊಳ್ಳಾಗ ನೇತಾಕ್ತೇನೆ. ಮತ್ತೆ ನಾನು ಸುಮ್ಮನೆ ಇದ್ದಿದ್ದಿದ್ ಸಾಕಾಗೈತಿ. ಬುದ್ಧಿ ಕಲ್ಸು ವಯಸ್ಸನ್ನ ನೀನು ಕಲಿಸ್ಲಿಲ್ಲ, ಅದಕ್ಕೆ ನಾನು ತಿನ್ನಲ್ಲ ಬೇಸಿಗೆ. ಏನ ಇನ್ನು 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 ಅದ ಆಟ ನಡೆಸಬೇಡ ಮತ್ತೆ ಹೇಳಕತ್ತೀನಿ ಕೇಳ. ಯಾವಕಿನ ನೋಡಿ ಮಾಡ್ಕೋತೀನಿ ಅಂದೆಲ್ಲ ಹಲ್ಕಟ್ ಬಾಡೆ ಇದ ನೀ ಮಾಡ್ಕೊಳ್ಳೋದು.
ಆತಾತು, ಯಾಕಂಗ್ ಬೈತೀಯ ನಿನ್ನ ಅವನ? ಇವಾಗ ನೋಡಿದ್ರೆ ಬೇಯ್ದ್ರಾಗಿರ್ತೀಯಲ್ಲ ನಿಮ್ಮ ಅವನ. ನಾನು ಎಲ್ಲಿ ಆಡಕ್ ಹೊಂಟಿಲ್ಲ ತಗೋ, ಯಾಕಂಗ ಇದು ಮಾಡ್ತಿ? ಆಡಕ್ ಹೊಂಟಿಲ್ಲ ಎಲ್ಲಿ, ಸುಮ್ಮನೆ ಯಾಕೆ ಬೇಕು ಆಡೋದು ಚಟಾಪಟ ಎಲ್ಲ, ನಂಗೂ ಚಲೋ ಅಲ್ಲ ಅಂತ ಅನ್ಸೈತಿ, ಗೊತ್ತಾಗೈತಿ.
ನಿನಗ ಗೊತ್ತಾಕತಿ ನಿನಗ ಮತ್ತಂಗಾರ ದೌಡ್ ಕೆಲಸ ಮುಗಿದ್ರು ಎಲ್ಲಿ ಹಾಳಾಕ್ ಹೋಗಿದ್ದಿ ಹೇಳಂಗಾರ ಹೇಳ.
ಎಲ್ಲಿ ಬೇ, ಅದು ಒಂದು ಹೆಣ್ಣು ನೋಡಕ್ ಹೇಳಿದ್ನಲ್ವೇ, ಅವರು ಮಾತಾಡಕ ಕರೆದಿದ್ರಷ್ಟೇ, ಮತ್ತೇನಿಲ್ಲ.
ಹುಟ್ಟಿದ ಖುಷಿನ ಮಗ ಮಕ ನೋಡಿ ಇದ್ದ ಹೆಂಡ್ತಿನ ಹೊಂದಾಣಿಕೆ ಮಾಡ್ಕೊಂಡು ಕರ್ಕೊಂಡು ಇಟ್ಕೊಂಡ್ರ ಬೇಕಾದಂಗ ಆಕತಿ. ಅದನ್ನ ಬಿಟ್ಟು ಮತ್ತೆ ಹೆಣ್ಣು ನೋಡಕ್ ಹೋಗಿದ್ದೆ ಅಂತೀಯಲ್ಲ ಬಾಡೆ, ಏನು ಹೇಳ್ಬೇಕು ಇದಕ್ಕಂತ ನಾನು. ಯವ್ವ ದೇವ್ರಿಗೆ ಎಂತ ತಂದು ಜೋಡಿಸ್ತೀಯ ಏನೋ ದೇವರಿಗೆ ಗೊತ್ತು ಹೋಗತ್ತಾಗ.
ಏ ಚಲೋ ಹುಡುಗಿನ ಸಿಗ್ತಾ ಸುಮ್ಮನಿರ್ವೆ. ನಾ ಈ ಸಲ ಅಂತೂ ಸುದ್ದಿ ಮಾಡಕ್ ಹೋಗುದಿಲ್ಲ, ತಾಯಿ ತಂದಿ ಇಲ್ದಕ್ಕಿನ್ನ ನೋಡಂತ ಹೇಳಿನಿ, ಸುಮ್ಮನೆ ಗಪ್ಚಿಪ್ ಲಗ್ನ ಆಗಿ ಕರ್ಕೊಂಬಂದ್ಬಿಡ್ತಾನೆ.
ಹಾ ಗಪ್ಚಿಪ್ ಲಗ್ನಗೆ ಆಕಿದ ಹಿನ್ನೆಲೆ ಏನು, ಯಾವ ಜಾತಿ ಏನು, ಎತ್ತ ತಂದೆ ಯಾರು ತಾಯಿ ಯಾರು, ಆಕೆ ಏನು ಮಾಡ್ತಿದ್ಲು ಏನು ಬಿಡ್ತಿದ್ಲು ಏನು ಕೇಳುದಿಲ್ಲ.
ಅದೆಲ್ಲ ಕೇಳಿ ಮಾಡಿ ನೋಡಿ ವಿಚಾರಿಸಿ ಮದುವೆ ಅದಕ್ಕೆ ಡೈವರ್ಸ್ ಕೊಟ್ಟು ಹೋಗಿ ಕುಂತಿಲ್ಲ ಈಗ ಸೊಡಪತ್ರ ಕೊಟ್ಟು. ಆ, ಈಗ ಮತ್ತೆಲ್ಲ ವಿಚಾರಿಸ್ಕೊಂಡ್ ಕುಂದ್ರಲೇನ? ಸೋಮ್ನೀರು ನೀನು. ತಂದಿರಬಾರ್ದು, ತಾಯಿ ಇರಬಾರ್ದು, ಅಣ್ಣ ಮೊದಲು ಮಾಡಿರ್ಬಾರ್ದು, ತವ್ರ ಮನೆ ಕಡೆ ಗಟ್ಟಿ ಇರಬಾರ್ದು. ಹಂಗಿದ್ರೆ ಬಾಳೆ ಮಾಡ್ತಾರ ನಮ್ಮ ಕೂಟ. ಇಲ್ಲ ಅಂತಂದ್ರ ಮಾತೆತ್ತತ್ಲೆ ಜಗಳ ಮಾಡ್ಕೊಂಡು ತವ್ರ ಮನೆಗೆ ಓಡಾಕ್ ನಿಂದಿರ್ತಾರ. ಅದ ತವ್ರ ಮನೆ ಒಳಗ ಯಾರು ದಿಕ್ಕಿಲ್ಲ ಅಂದ್ರೆ ಬೇಕಾದಾಗ್ಲಿ ಇಲ್ಲೇ ಸವರ್ಸ್ಕೊಂಡು ಇಲ್ಲೇ ಬಿದ್ದಿರ್ತಾರ ನಮ್ಮ ಕಾಲ್ ಕಡೆನ. ಸುಮ್ನೇರು ನೀನು,
ಅಯ್ಯೋ ದೇವ್ರೆ, ಇನ್ನಾರ ಚಲೋ ನೋಡ್ಕೋತೀನಂತ ನೀನು ಬಾಯಾಗ ಬರ್ವಲ್ತು, ಆಕಿನ ಕಾಲ್ ಕಡೆ ಬೀಳಿಸ್ಕೊಳ್ಳೋದ್ರಾಗ ಅದಿ ನೀನು. ಇದು ಎಲ್ಲಿಗೆ ಹೋಗಿ ಮುಟ್ತೈತೋ ಏನು ದೇವರಿಗೆ ಗೊತ್ತು.
ಸುಮ್ನಿರವ, ಏನಾಗಲ್ಲ ಸುಮ್ನಿರ.
ಏನಾರ ಮಾಡ್ಕೊ, ನೀನು ತಿಳ್ದಂಗೆ ಮಾಡ್ಕೊ.
ಆತು ಒಂಥರ ಚಾ ಮಾಡ್ಕೊಂಬಂದ್ ಕೊಡು, ತಲಿ ಸಿಡ್ಯಾಕತ್ತೈತಿ ಒಂದ್ ಅಳತಿ. ಮನಿಗೆ ಬರತ್ಲೆ ನಿಂದೊಂದು ಕಾಟನ.
ಬಂದೆಯಪ್ಪ. ಏನಂದ್ರು ಡಾಕ್ಟ್ರ್?
ಇವ ವಯಸ್ಸಾಗೈತಿ, ಇನ್ನು ಮೇಲೆ ಅವ್ರು ಡಾಕ್ಟರ್ ಅಂತಾರ ಒಂದೆರಡು ತಿಂಗಳಾರ ಫುಲ್ ಬೆಡ್ ರೆಸ್ಟ್ ಹೋಗ್ಬೇಕು ಅಂತೇಳಿ. ಈಗ ವಯಸ್ಸಾದ್ಮೇಲೆ ಎಲ್ಲ ಕೂಡ್ತಾವನ್ ಬೇ ಮತ್ತೆ. ಹಾಂ, ಅದು ಆದಂಗೆ ಮನುಷ್ಯ ಎದ್ದು ಏನು ಮಾಡೋಕ್ಕಾಗಲ್ಲ ಇನ್ಮೇಲೆ ಅಷ್ಟೇ. ಸ್ವಲ್ಪ ಎದ್ದು ಏನಾರ ಭಾಳ ಅಂದರೆ ಒಂದು ತಿಂಗಳಾದ್ಮೇಲೆ ಒಂಚೂರು ಎದ್ದು ಬಂದು ಹೊರಗೆ ಕುಂದ್ರದು, ಒಳಗೆ ಹೋಗೋದು ಇಷ್ಟು ಮಾಡ್ಬೋದು. ಬೇರೆ ಏನೋ ಅಜ್ಜಿ ಕೆಲಸ ಗಿಲ್ಸ ಎಲ್ಲ ನೀಗದಿಲ್ಲ, ಮುಗಿತೀನಿ ಅವ್ರಿಗೆ ಪಾಪ ಏನು ಮಾಡೋಕ್ಕಾಗೋದಿಲ್ಲ ಬಿ. ವಯಸ್ಸನ್ ಬೇ ಕೂಡಾಕ ಮಾಡಾಕ ಮತ್ತೆ ಎದ್ದು ಹರಿದರಂಗೆ ಅಡ್ಡಾಡಕ ಎಲುಬು ಚರ್ಮ ಅವೆಲ್ಲ ಬೆಳಿ ವಯಸ್ಸೆಲ್ಲ ಮುಗಿದು ಹೋತು, ಅವು ಕೂಡು ವಯಸ್ಸು ಆಗಿ ಹೋತು.
ಹ್ಞೂ ನೀ ಹೇಳೋದು ಬರಬರಿನಪ್ಪ ಪಾಪ. ಅಯ್ಯೋ ದೇವ್ರೇ ಪಾಪ ನಮ್ಮನೆ ಬಿದ್ದತ್ತಲ್ಲದು ಮುದುಕಿ ಅಂತೆ ನಾನು. ಹುಷಾರಾಗಿರ್ಬೇಕು ಮೊದಲ. ಸೊಸಿನೂ ಅಷ್ಟರ ಮಟ್ಟಿಗೆ ಅದಾಳ, ಏನು ಎದ್ದು ಮಾಡೋಕ್ಕೆಲ್ಲ ಬಿಡೋಕ್ಕೆಲ್ಲ ಸೋಗ್ ಹಾಕ್ಕೊಂಡು ಮುಕ್ಕೋತಾಳ, ಸೋಡ್ಲಾ ಸೋಗ್ಲಾಡಿ. ಇಲ್ಲಿ ಬಂದ್ರೆ ಕೆಲಸ ಆಕತ್ತಂತೇಳಿ ಅಲ್ಲೇ ಉಳ್ಕೊಂಡಾಳ ಪಾಪ. ಇನ್ನು ಈಕಿ ಹೆಣ್ಮಗಳ ಪರಿಸ್ಥಿತಿ ಹೆಂಗೆ ಏನೋ ದೇವ್ರಿಗೆ ಗೊತ್ತು.
ಹ್ಞೂ ಈಗ ಇನ್ನೂ ಬಂದಿಲ್ಲ ಅಂತವ್ರು. ಬೆಳಗ್ಗೆ ಫೋನ್ ಹಚ್ಚಿ ಇಷ್ಟೊತ್ತಾದ್ರೂ ಬಂದಿಲ್ಲ, ಏನು ಬರಾಕತ್ತಾರ ಗೊತ್ತಿಲ್ಲ. ಹ್ಞೂ ಅದಕ್ಕೆ ಶಾಕುಂತ ಶಾಂತಾಗ ಒಟ್ಟು ಅಡುಗೆ ಮಾಡಿ ಒಯ್ದು ಕೊಟ್ಟು ಬಾ ಅಂತ ಹೇಳೇನಿ.
ಚಲೋ ಮಾಡಿ ಬಿಡಪ್ಪ, ಹೋಲಿ. ಏನಾತ್ ಮತ್ತೆ ಮನುಷ್ಯನ ಕಷ್ಟಕ್ಕೆ ಮನುಷ್ಯ ಆಗ್ಲಾರ್ದ ಇನ್ನೇನು ಮರ ಬರ್ತಾವನ? ಹೌದಿಲ್ಲ, ಇವತ್ತವ್ರಿಗೆ ಏನೊಂದು ತ್ರಾಸು ಹೋಗ್ಬೇಕಾಕತಿ, ನಾಳೆ ಇನ್ನೊಂದು ತ್ರಾಸು ಅಷ್ಟೇ. ಈಗ ಮನುಷ್ಯ ಅಂದಮೇಲೆ ಹೆಚ್ಚು ಕಮ್ಮಿ ಆಕಿರ್ತೈತಿ, ಹೋಗ್ಬೇಕಾಕತಿ. ನಾನು ಒಂದೀಟು ಅಡ್ಡಾಡ್ಕೊಂತ ಹೋಗಿ ನೋಡ್ಕೊಂಡು ಬರ್ತೇನಪ್ಪ.
ಈಗ ಬೇಡವ, ನಾಳೆ ಹೋಗು. ಯಾಕಂದ್ರೆ ಮಕ್ಕೊಂಡಾರ ಕಾಲು ಭಾಳ ನೋವಾಗೈತೆ ಅಂತೇಳಿ ಪಾಪ ಅವರು ಕಾಲು ಹೊಡೆತಕ್ಕೆ ಇಂಜೆಕ್ಷನ್ ಮಾಡಿದ್ರ ಡಾಕ್ಟ್ರು, ಎಲ್ಲ ತೋರಿಸ್ಕೊಂಡು ಮನೆಗೆ ಬಂದ್ವಲ್ಲ, ಅದಕ್ಕೆ ಒಂದು ಗುಳ್ಗಿನೂ ಕೊಟ್ಟಿದ್ರು, ಅದನ್ನು ತೊಗೊಂಡು ಕೂಡ್ಲಿ ಯಾಕಂದ್ರೆ ಇದು ಬರಾಕತ್ತೈತಿ ಅಂದ್ರೆ ಮಕ್ಕೋರಿ ಅಂತ ಹೇಳಿ ಬಂದ್ವಿ. ಈಗ ಹೋದ್ರೂ ಉಪಯೋಗ ಇಲ್ಲ. ಇಲ್ಲ ಎದ್ದು ಪಾಪ ನೀ ಬಂದಿ ಅಂತೇಳಿ ಎದ್ದು ಕುಂದ್ರಬೇಕು, ನಿದ್ದೆ ಆಗಂಗಿಲ್ಲ ಏನಿಲ್ಲ. ಆರಾಮ್ ಸಂಜೆ ಮುಂದೆ ಹೋಗಿ, ಇಲ್ಲ ನಾಳೆ ಬೆಳಗ್ಗೆ ಹೋಗಿ ಏನು.
ಹ್ಞೂ ಹಂಗೆ ಮಾಡ್ತೀನಿ ತೋರಪ್ಪ, ಹಂಗೆ ಮಾಡ್ತೀನಿ.
ವಾಂತಿ ಗುಳಿಗೆ ಹೇಳಿದ್ದೆಲ್ಲ ತಂದ್ರೇನ್ರಿ?
ಹಾಂ ತಂದನಿ, ನಾಲ್ಕು ತಂದನಿ ನೋಡಿ ಚೀಪು ವಾಂತಿಗಳಿಗೆ. ಅವು ಎಂಥವ ಎಂಥವ ಒಂಡೆಮ್ಮನ ಏನೋ ಅಂದವ ನೋಡು, ಅವೇ ಗುಳಿಗೆ ಅಂತೆ ಚೀಪು ನೋಡು.
ಹೌದಾ, ಚಲೋ ಆತಪ್ಪ. ಯಾಕ ದುಂಡ್ರು ಸಖತ್ ಬಿಟ್ಟೈತ್ರಿ. ಅರಿ ಅಂದಂಗ ಆ ಮಷೀನಿನ ಗಾಡಿ ಬಂದಿತ್ತು, ನೀವು ಅತ್ತಾಗ ಹೋಗಿದ್ರಲ್ಲ, ಎಲ್ಲ ಇಳಿಸಿಟ್ಟು ಹೋಗ್ಯಾರ ಅವರೇ ಫ್ಯಾಕ್ಟ್ರಿ.
ಹ್ಞೂ ಇಳ್ಸಿಟ್ಟು ಹೋಗ್ಯಾರ, ಚಲೋ ಆತ್ ಬಿಡ ಹಂಗಾರ.
ನಾಳೆ ಗುರುವಾರ ಚಲೋ ದಿನ ಐತಿ, ಒಂಚೂರು ಸಿದ್ಧಾರೂಢಜ್ಜನ ಮಠಕ್ಕೆ ಹೋಗಿ ಬರ್ಬೇಕಂತ ಮಾಡಿದ್ದೆ, ಆಗಲ್ಲ. ಹ್ಞೂ ಆಗಲ್ಲ. ಇದು ರೀ ಎಲ್ಲ ಮಷಿನ್ ಪೂಜೆ ಮಾಡಿ ನಾಳೆ ಸ್ಟಾರ್ಟ್ ಮಾಡಿಬಿಟ್ರತಲ್ಲ,
ಹ್ಞೂ ಹ್ಞೂ ಹಂಗೆ ಮಾಡೋಣ. ಆಮೇಲೆ ಎಚ್ ಕರೆಂಟ್ಸ್ ಎಲ್ಲ ರೆಡಿ ಮಾಡಿಸಿಟ್ಟನಿ. ಮತ್ತೆ ಯಾಕೆ ಮಷಿನ್ ತರೋದ ಖಾತ್ರಿ ಆಗಿತ್ತಲ್ಲ, ಅದಕ್ಕೆ ಎಚ್ಚಿನ ಕರೆಂಟ್ ಅವೆಲ್ಲ ಬೇಕಂತೆ. ಅದಕ್ಕೆ ಹಂಗೆ ಸಾದಾ ಕರೆಂಟ್ ನಮ್ದು ನಡೆಯೋದಲ್ಲ, ಅದಕ್ಕೆ ಅವೆಲ್ಲ ಮಾಡಿಸಿಟ್ಟನಿ. ಹ್ಞೂ ಇದು ಇವ ಅವೆಲ್ಲ ಪಿಟ್ಟು ಮಾಡಿ ಹೋಗ್ಯಾರ ಏನು ಹಂಗೆ ಇಟ್ಟು ಹೋಗ್ಯಾರ?
ಎಲ್ಲ ಫಿಟ್ ಮಾಡಿ ಹೋಗ್ಯಾರ ತಗೋ.
ನಾಳೆ ಒಂಚೂರು ಉದಿನ ಕಡಿ ಬೆಳಿಗ್ಗೆ ಪೂಜೆ ಮಾಡಿ ಶುರು ಮಾಡಿಬಿಡು ಕೆಲಸನ ಏನ?
ಹ್ಞೂ ಆಯ್ತು. ಹಾಂ, ಅಡಿಗೆ ಆಗಕತ್ತೈತಿ, ಒಂಚೂರು ಅಮ್ಮನ ಮನೆಗೆ ಹೋಗ್ಬರ್ತೀನಿ. ಅಷ್ಟೊತ್ತಿಗೆ ಅವು ಬರ್ತಾಳ ಏನ, ಹೋಗಿ ಮಾತಾಡ್ಸ್ಕೊಂಡು ಅಪ್ಪ ಅವನ್ ಮಾತಾಡ್ಸ್ಕೊಂಡು ಅಲ್ಲಿ ಏನಾತ ಏನೋ ನೋಡ್ಕೊಂಡ್ ಬರ್ತೇನೆ ರೀ.
ಹ್ಞೂ ಹಂಗೆ ಮಾಡಿ.
ಹ್ಞೂ ಇದು ಎಲ್ಲಿಗೆ ಹೋಗಿ ಮುಡ್ತತೆ ಏನ? ಸ್ವಲ್ಪ ಹುಷಾರಾಗಿರ್ಬಾರ್ದು ಅನ್ಬೇ ನೀನು. ಅಯ್ಯೋ ಎಲ್ಲ ನನಗೆ ಗ್ರಾಚಾರ ಬಿಡವ, ಏನು ಮಾಡ್ತಿ ಹೇಳು. ಏ ಒಂದು ಈಟಲ್ಲಿ ರಾಡಿ ಕೆಸರಾಗಿತ್ತಂತೇಳಿ ಬೆಳ್ಯಾಕ ಹೋಗಿ ಜರದು ಬಿದ್ದು ಕಾಲು ಮುರ್ಕೊಳ್ಳೋ ಬಾಳೆ ಆತಲ್ಲ ಯವ್ವ ನಂದು. ಯವ್ವ ವಯಸ್ಸಾದ ಕಾಲಕ್ಕೆ ಹಿಂಗೆ ಆಗಬಾರ್ದವ ಯವ್ವ ಆತಗ. ಥೋ ಈಗ ನೋಡಿ, ಈಗ ಎಳ್ಳಾಕ ಕುಂದ್ರಸಾಕ ಒಬ್ರು ಬೇಕನ್ನೋ ಲೆಕ್ಕ ಆಗ್ಬಿಟ್ಟತಿ ಯವ್ವ. ಏನು ಮಾಡ್ತೀವಿ ಈಗ? ಮಾಡಕ್ಕೆ ಏನೈತಿವ? ಏನು ಮಾಡಂಗಿಲ್ಲ ನೋಡಿ ಈಗ. ಹಾಂ ಈಗ ಏನು ಮಾಡೋದು? ಶಕುಂತಲ ಇನ್ನಷ್ಟು ದಿನ ಅಲ್ಲೇ ಇರ್ತಾಳ ಅಂದಿದ್ದೆ, ಬೇಡವ, ಇಲ್ಲೊಟ್ಟು ಅಡುಗೆ ಪಡಿಗೆ ಮಾಡಕ್ಕೆ ಬೇಕಲ್ಲ, ಇಲ್ಲ ಇರಲಿ.
ಅಮ್ಮ, ನನ್ನ ಕೈಲಿ ಎಲ್ಲ ಮಾಡೋಕ್ಕಾಗಲ್ಲ, ನಾನು ಹೋಟೆಲ್ ನಿಮ್ಮ ನೆವಸಕ್ಕ ಕುಂದ್ರಸಕ್ಕ ನನಗಾಕತ್ತೇನ? ಆ ಮಾಡಬಾರ್ದು, ಡಾಕ್ಟರ್ ಹೇಳ್ಯಾರ ಫುಲ್ ರೆಸ್ಟ್ ಇರ್ರಿ ಅಂತೇಳಿ. ಈಗ ಏನ್ ಮಾಡೋದು, ಅಡಿಗೆ ಗಿಡಿಗೆ ಎಲ್ಲ ನಾ ಮಾಡಕ್ಕಾಕತ್ತೇನ? ಹ್ಞೂ ನನ್ನ ಕೈಲಾಗಲ್ಲ. ಅಮ್ಮ ನೀನು ಅಜ್ಜ ಅಲ್ಲೇ ಬರ್ರಿ, ನಮ್ಮ ಮನೆಗೆ ಹೋಗೋಣ. ಅವು ಇರ್ತಾಳಲ್ಲೇ, ಅವ್ವ ನಾನು ಕೂಡ ಬೇಕಾರೆ ಅವಾಗ ನಾನು ಒಂಚೂರು ಹೆಲ್ಪ್ ಮಾಡ್ತೇನೆ. ಆದ್ರೆ ಎಲ್ಲ ಕೆಲಸ ನನ್ನ ಕಡೆ ಒಬ್ಬಕ್ಕಿಗೆ ಆಗಲ್ಲ. ಅವ್ವ ಹೇಳ್ದೆ, ಅಮ್ಮನು ಕರ್ಕೋ ಅಜ್ಜನು ಕರ್ಕೋ ಹೋಗೋಣ, ನಮ್ಮ ಮನೆಗೆ ಹೋಗೋಣ.
ಏನ ಇಲ್ಲಿ ಬಿಟ್ಟು ಅಲ್ಲಿಗೆ ಬರ್ಬೇಕಾ, ಅಲ್ಲಿರ್ಬೇಕಾ?
ಹ್ಞೂ ಮತ್ತೆ ಅಲ್ಲಿರ್ಬೇಕಂದ್ರ ಅದೇನ್ ಬೇರೆ ಮನಿಯಾ, ಅದು ಮಗಳ ಮನಿ ಅಲ್ಲನ? ಬಾ, ಏನಾಗಲ್ಲ.
ಅಲ್ಲವಾ, ಇಲ್ಲಿ ಹೊಲ ಮನಿ ಎಲ್ಲ ಬಿಟ್ಟು ದನ ಕರ ಬಿಟ್ಟು ಎಲ್ಲ ಬಿಟ್ಟು ನಾನು ಬಂದು ಅಲ್ಲಿರಕತ್ತೆ
ಅಲ್ವೇ ನಿಂದ ಹೆಂಗೈತಿ ಅವ ಲೆಕ್ಕ ಯಮ್ಮ? ಅಲ್ವೇ ದನ ಕರ ಎಲ್ಲ ಬಿಟ್ಟಂತಿಯಲ್ಲ, ದನ ಕರ ಮತ್ತೆ ನಾನ್ ನೋಡ್ಕೊಳಕತ್ತೈತೆ. ಈಗ ನೀ ಎದ್ ಮಾಡ್ತೀಯ? ಡಾಕ್ಟರ್ ಫುಲ್ ರೆಸ್ಟ್ ಹೇಳಾರ, ನೆನಪೈತೆ ಇಲ್ಲ? ಹಾ ಮಕ್ಕೊಂಡಲ್ಲೇ ಮಕ್ಕೋಬೇಕು, ಹಾಲು ಹಿಂಡಾಕ, ಸಗಣಿ ಬಳೆ ಹಾಕ, ಹುಲ್ಲು ಹಾಕಾಕ, ನೀರ್ ಕುಡ್ಸಾಕ ನನ್ ಕೈಲಾಗಲ್ಲ. ಇಷ್ಟಕ್ಕೂ ಪಾಕೆಟ್ ಹಾಲು ಸಿಕ್ಕ ಸಿಗ್ತಾವ, ಅದನ್ನೇನ್ ದನ ಇಟ್ಕೊಂಡತ್ತಾಗ ಏ ರಾಡೆ ತಗ ಮಾವ ಅವ್ನ್ ಮಾರ ಅವ್ನ್ ದನನ್ ಬೇಡ, ನಮ್ಗೆ ಅವಶ್ಯಕತೆ ಇಲ್ಲ, ನನ್ ಕೈಲಿ ಮಾಡೋದಾಗಲ್ಲ ಅಷ್ಟ. ಈಗ ಹೇಳೇನ ಅಷ್ಟ. ಹಾ ಏನ್ ಹೊಲ ಮನಿ ಅನ್ನಕ ಹೊಲ್ದಾಗ ಏನ್ ಹೋಗಿ ದುಡಿತೀಯನ್ ಬೇ ನೀನು? ಅಜ್ಜ ಹೊಕ್ಕನ ನೀ ಹೊಕ್ಕಿ, ಇಬ್ರಿಗೂ ಹೋಗಕ್ ಆಗಂಗಿಲ್ಲ. ಮಾವ ಹೋದಲ್ ನೋಡುದ, ಮಾವ ಬೇಕಾರೆ ಎರಡು ದಿನಕ್ಕೊಂಬಂದ್ ನೋಡ್ಕೊಂಡು ಹೋಗಂದ್ರಾತ, ನೀವಿಬ್ರು ಬರ್ರಿ ಅಲ್ಲೇ ನಮ್ಮ ಓನ್ ಮನೆಗೆ ಹೋಗೋಣ. ನನ್ ಕೈಲಿ ಇಲ್ಲಿ ಏನು ಮಾಡಕ್ ಆಗಂಗಿಲ್ಲ. ಮತ್ತೆ ಈಗ ಹೇಳೇನ್ ನಾನು. ನೆಟ್ಟಗ್ ನೋಡ್ಕೊಂಡು ಓಡಾಡಬಿಟ್ಟು ಬಿದ್ದ ಕಾಸ್ಲೆ ಇನ್ನಿಬ್ರು ಜಲ್ಮ ಅಲಿತೀರಿ ನೀವು. ಹೆಂಗ್ ಮಾತಾಡ್ತಿ ಶಕುಂತ್ಲಾ, ಬೇಕಂತ ಬಿದ್ದಾರನ? ಹಾ ಅಲ್ಲಕ್ಕ, ಇಷ್ಟು ಮಾತಾಡ್ತೀಯಲ್ಲ, ಹೆಂಗ್ ಮಾತಾಡ್ತಿ? ಬೇಕಂತ ಬಿದ್ದಾರ ಅಂತ ಕೇಳ್ತಿಯಲ್ಲ, ನಿನಗೇನು ತ್ರಾಸ ಆಗಿಲ್ಲಲ್ವಾ? ಅದಕ್ಕೆ ಮಾತಾಡ್ತಿ. ಹಂಗಾರ ಹೆಂಗಿದ್ರು ನನಗೂ ಹೆಂಗ ಅಮ್ಮ ಅಜ್ಜನ, ನಿನಗೂ ಹಂಗ ಅಮ್ಮ ಅಜ್ಜ ಅವ್ರ. ಕರ್ಕೊಂಡು ಹೋಗ್, ನಿನ್ ಮನ್ಯಾಗ ಜೋಪಾನ ಮಾಡಿ ಕರ್ಕೊಂಡು ಹೋಗು.
ಶಕುಂತ್ಲಾ, ಏನ್ ಮಾತಾಡಕತ್ತಿ ನೀನ? ಅಲ್ಲಿ ಹೆಂಗಕಿ ಕರ್ಕೊಂಡು ಹೋಗಕತ್ತಿ? ಆ
ಯಾಕಾಗುದಿಲ್ಲಪ್ಪ, ಅಮ್ಮ ಅಜ್ಜ ಅಲ್ಲನ, ಕರ್ಕೊಂಡು ಜೋಪಾನ ಮಾಡ್ಲಿ ಬಿಡೆ.
ಶಕುಂತ್ಲಾ ಖಾಲಿ ಅದಾಳನ ಆಕಿ? ಆ ಆಕಿನೂ ಹೊಟ್ಟಿಲದಾಳ, ಮನ್ಯಾಗ ವಯಸ್ಸಾದ ಮುದುಕಿ ಅಲ್ಲೇ ಐತಿ ಪಾಪ. ಆಕಿ ಆಕಿನ ನೋಡ್ಕೋಬೇಕು. ವಯಸ್ಸಾದ ಮುದುಕಿ ಕೈಲೇ ಏನೂ ನೀಗುದಿಲ್ಲ ಆ ಮುದುಕಿಗೆ ಪಾಪ. ಆಕಿನ ಕುಂತಲ್ಲೇ ಎಲ್ಲ ಮಾಡಿಕೊಟ್ಟು ನೋಡ್ಕೋಬೇಕಿ. ಜೊತೆಗೆ ಅದೇನ ಹಾಪ್ಳ ಅವು ಇವು ಅಂತೇಳಿ ಫ್ಯಾಕ್ಟ್ರಿ ಬೇರೆ ಮಾಡ್ಕೊಂಡಾಳ, ಈಗ ಹೊಸ ಹೊಸ ಮಷಿನ್ ಬೇರೆ ತರ್ಸ್ಕೊಂಡಾಳ. ಐದಾರು ಮಂದಿ ಆಳ ಆಕಿ ಕೈಯಾಗ ಕೆಲಸ ಮಾಡ್ತಾರ, ಅದನ್ನ ಬೇರೆ ನೋಡ್ಕೋಬೇಕಿ. ಆಕೇನು ಖಾಲಿ ಕುಂದ್ರು ಹೆಣ್ಮಗಳಂತ ಮಾಡಿ ಏನ ಇಡೀ ದಿನ ಮಕ್ಕೊಂಡ್ ಕಾಲ ಕಳಿತಾಳಂತ ಮಾಡಿ ಇಲ್ಲ ಅಂತಕ್ಕೆ ಅಲ್ಲಕ್ಕಿ ಏನ. ಮತ್ತೀಗ ಅವು ಅಮ್ಮನ್ ಕರ್ಕೊಂಡೋಗಿ ಅವನ್ ಕರ್ಕೊಂಡೋಗಿ ಸೇವೆ ಮಾಡಕ್ಕಾಕತ್ತೇನ ಆಕಿಗೆ?
ನಾನು ಹೋಗ್ತಿದ್ದಿಲ್ಲ ನಮ್ಮ ಇಷ್ಟು ದಿನ ಬ್ಯಾಂಕಿಗೆ, ಇನ್ ಮುಂದಾದ್ರೂ ಹೋಗ್ಬೇಕ ಬೇಡ ನನ್ನ ಕೆಲ್ಸಕ್ಕೆ. ಈಗೇನೋ ಹೊಟ್ಟಿಲದಾನೆ ಅಂತೇಳಿ ಯಾಕೋ ನನ್ನ ಕೈಲಿ ಆಗವಲ್ತಂತ ಬಿಟ್ಟಿರೋದಷ್ಟೇ. ನನ್ಗ ಈ ಪರಿ ವಾಂತಿ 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 ಆರಾಮಿರಂಗಿಲ್ಲ. ಮೊದ್ಲು ಬರೇ ಯಾವಾಗ ನೋಡಿದ್ರು ಮಕ್ಕೋಬೇಕು ಅನಿಸ್ತೈತಿ. ನಾನೇನ್ ಮಾಡ್ಲಿ? ಅದಕ್ಕಲ್ಲ ಇರು ಕೆಲಸ ಬಿಟ್ಟು ಕುಂತಿರೋದು. ಇದ ಕಾರಣಕ್ಕ ನನಗೀಗ ಮಕ್ಕಳು ಮರಿ ಬೇಡ ಅಂತಿದ್ದೆ ನಾನು. ಇದೊಂದು ಒಂದ್ಸಲ ನಿಂತಿತ್ತ ಗುಳಿಗೆ ತಗೊಂಡಿದ್ದೆ, ಈ ಸಲ ಮತ್ತೆ ನಿಂದಿರ್ತ. ಇನ್ ಗುಳಿಗೆ ತಗೊಂಡ್ರೆ ನೀವೆಲ್ಲಾರು ಒದರಾಡ್ತೀರಿ, ಒಂದ್ ಹಡ್ದು ಕೊಟ್ಬಿಟ್ರೆ ನಿಮ್ ಚಿಂತೆ ತಪ್ಪತ್ ನನಗ ಅಂತೇಳಿ ಈ ಸಲ ಸುಮ್ಮನಾಗಿರೋದು ನಾನು. ಮತ್ತೆ ಈ ಸಣ್ಣದ್ರಾಗಂತೂ ನಂಗೆ ಇನ್ನೊಂದು ಮಕ್ಕಳು ಮರಿ ಬೇಡ.
ಎದಕ್ ಹಂಗ ಮಾತಾಡಕತ್ತಿ? ಏಯ್, ಸುಮ್ಮನ ಬಾಯಿ ಮುಚ್ಕೊಂಡು ಇರುವಟ.
ಬಾಯಿ ಮುಚ್ಕೊಂಡಿರ್ತೇನೆ ಮಾಮ, ಆದ್ರೆ ನಂಗೆ ನೋಡ್ಕೊ ಮಾಡು ಅಂತ ಹೇಳಕ್ ಹೋಗ್ಬೇಡ. ನನ್ನ ಕೈಲಿ ಆಗಂಗಿಲ್ಲ ಮಾಮ, ನಾನು ನೋಡ್ಕೊಳಕದು ಮಾಡಕ್ ಆಗಂಗಿಲ್ಲ. ಎಲ್ಲ ಒಂದು ಮೈ ಮೇಲೆ ತಗೊಂಡು.
ಬೇಡ ಬಿಡವ, ಬೇಡ, ನೀ ನೋಡ್ಕೊಳ್ಳೋದು ಬೇಡ, ಏನು ಬೇಡ. ಹೊಲತ್ತ ಸುಳ್ಳ ಎದಕ್ಕೆ ಆತಿ ಆಕಿ ಕೂಟಿ ಏನ ಹೋಗ್ಲಿ ಬಿಡತ್ತಾಗ. ನಾಲ್ಕು ದಿನ ಹೇಳ ಹೇಳ ನಮ್ಮ ಮನೆಗೆ ಹೋಗ ನಡಿಬೇ ಹೇಳ್ಬೇ. ನಂಗೇನು ಯವ್ವ ನಿನ್ನ ನೋಡ್ಕೊಳಕೇನು ತ್ರಾಸ ಅನ್ಬೆ ಅಲ್ಲಿರ ನಂದೇನು ಕೆಲ್ಸ ಇರ್ತತಿ? ಏ ಬಾಬೇ ಎದ್ ಬಾ.
ವಾ ಹಂಗ ಮಾಡು. ಆಕಿನ ಮತ್ತೆ ಹೊಟ್ಟಿಲ್ಲದಾಳ, ಎಲ್ಲ ಮಾಡೋಕ್ಕಾಗಲ್ಲ. ಹಂಗಂತೇಳಿ ಇಲ್ಲೇ ಇದ್ರಂದ್ರೆ ನಿಮ್ಮ ನೋಡ್ಕೊಳಕ್ ನನ್ನ ಕೈಲಾರ ಎಲ್ಲ ಕೆತ್ತವ. ಅದಕ್ಕೆ ಅಪ್ಪ ನೀನು ಆ, ಅಲ್ಲೇ ಅಕ್ಕನ ಮನೆಗೆ ಹೋಗನ್ ನಡಿ. ಅಲ್ಲೇ ಅಕ್ಕನ ಮನೆಗೆ ಇದ್ವಿ ಅಂದ್ರೆ ನಾನು ಬರ್ಕೊಂತ ಹೋಗ್ಕೊಂತಿರ್ತೇನೆ, ನಡೀತಿತ್ತು ನಡಿ.
ಅಯ್ಯೋ, ನಾವಲ್ಲಪ್ಪ ನನ್ನ ಮನೆ ಬಿಟ್ಟು ಬರಾಕ.
ಏ ಸುಮ್ಮನೆ ಇರಪ್ಪ, ನಿನ್ಗೆ ಯಾರಿಗೆ ಮನೆ ಬಿಟ್ಟು ಬಾ ಅಂದ್ರು ನಾಲ್ಕು ದಿನಕ್ಕೆ ಏನಾಗಲ್ಲ, ಅವ್ಗೆ ತ್ರಾಸ ಐತಲ್ಲೇ. ಅಲ್ಲಿ ಅಕ್ಕ ಆದ್ರ ಚಲೋ ನೋಡ್ಕೊಂತಾಳ, ನಡಿ ನೀ ಸುಮ್ಮನೆ ಕಿರಿಕಿರಿ ಮಾಡ್ಬೇಡ, ಏನಾಗಲ್ಲ. ಅಕ್ಕ ಒಂದು ಕಾರ್ ಗಾಡಿ ಹೇಳ್ತೀನಿ ಏನು, ನಾನು ಒಂದು ಎರಡು ದಿನಕ್ಕೆ ಇಲ್ಲಿ ಬರೋದು ಹೋಗೋದು ಮಾಡ್ಕೊಂತಿರ್ತೇನೆ ನಾನು. ಏನು ಶಕುಂತಲ ಬೇಕಾರೆ ಅಲ್ಲೇ ಇರುವಳಕ, ಆಕಿ ಅವ್ವ ಅಪ್ಪ ಅಲ್ಲೇ ಇರ್ತಾರೆ. ಬಾ, ಕಾರ್ ಗಾಡಿ ತೊಗೊಂಬರ್ತೇನೆ ತಡಿ.
ಒಟ್ಟು ಹಂಗ ಮಾಡಿ ಹಿಂಗ ಮಾಡಿ ನನಗ ಗಜ್ಗ ಹಾಕಿದ್ರಲ್ಲ ಇವ್ರು.
ಯಮ್ಮ ಹೌದು, ಅಲ್ಲಿ ಅವ್ವ ಚಲೋ ನೋಡ್ಕೊಂತಾಳ. ಹೊಸ ದಿನ ಇದ್ದ ಬಾ ನೀನ್ ಆರಾಮಾಗಿ, ಏನ ಯಾವ್ದು ವಿಚಾರ ಮಾಡಕ್ ಹೋಗ್ಬೇಡ. ಇಲ್ಲಿ ಹಂಗ ಏನು ಎತ್ತ ಅಂತೇಳಿ ನಮ್ಮ ಮನೆ ಕಡೆ ನೋಡ್ತಿರ್ತೇನೆ. ಮಾವ ಇಲ್ಲಿ ಬಂದಂದ್ರ ನಾ ಊಟಕ್ಕೆ ಕೊಡ್ತೇನಂತ ನಮ್ಮ ಮಾವ ಹೇಳ್ತಾನೆ, ನಮ್ಮ ಮನೆಗೆ ಬಂದು ಉಂಡಪ್ಪ ಅಂತೇಳಿ. ಏನ ನೀ ಆರಾಮಲ್ಲಿ ಹೋಗ್ಕೊಂತ ಬರ್ಕೊಂತೀರ್ರಿ. ನೀ ಏನ್ ಬೇಡ, ನಾ ಅಲ್ಲಿಂದ ನಾನು ಕಟ್ಟಿ ಕಳಿಸ್ತೇನೆ. ಕಟ್ಟಿ ಕಳಿಸ್ತೇನೆ ಅಂದ್ರೆ ಕಟ್ಟಿ ಕಳಿಸ್ಕೊ. ಉಪಕಾರಗೇಡಿ ಬಂದು ಉಂಡು ಹೋಗ್ಲಿ ಬಿಡ, ಏನ್ ತ್ರಾಸಾಕತ್ತಲ್ಲ ಅಂತ ಹೇಳಿದ್ದೆ. ಕಟ್ಟಿ ಕಳಿಸ್ತೇನೆ ಅಂದ್ರೆ ಕಟ್ಟಿ ಕಳಿಸ್ಕೊ. ನೋಡು, ಅಮ್ಮನ್ನ ಅಜ್ಜನ್ನ ಕರ್ಕೊಂಡು ಹೊಂಟಿ ಅಲ್ಲೇ ಒಟ್ಟು ಅವುಗ ಕೈ ಕೈಯ ಕೆಲ್ಸಕ್ಕ ಒಂದಿಟ್ಟು ಸಹಾಯ ಆಗ. ಏನು ಬರೇ ಮಕ್ಕಳದ್ ಮಾಡ್ಬೇಡ ಮೂರೊತ್ತು. ಅವಂದೇನ್ ಮಿಷನ್ ಅಲ್ಲ, ಕೈ ಕಾಲು ಸ್ವಲ್ಪ ತಿಳ್ಕೊ, ವಿಚಾರ ಮಾಡು. ಹ್ಮ್ ಆಯ್ತು.